ಅಂದು ಇಡೀ ರಾತ್ರಿ ಮೈಥಿಲಿ ರೆಪ್ಪೆ ಮುಚ್ಚಲಿಲ್ಲ. ಸಂಜೆ ಮನೆಗೆ ಬಂದ ಮಾವ ಮೈಥಿಲಿಯನ್ನು ಎಲ್ಲೂ ಕಾಣದೆ ವಿಚಾರಿಸಿದಾಗ ಅವಳಿಗೆ ತಲೆನೋವಂತೆ ಎಂದು ಬಿಟ್ಟಳು ಸುಮತಿ. ಅವರಿಗೆ ಅವರ ಮಾತಿನಲ್ಲಿ ಸುಳ್ಳು ಕಾಣಲಿಲ್ಲ. ಅವಳು ಕೆಳಗಿಳಿದು ಬಂದರೆ ಅವಳ ಊದಿಕೊಂಡ ಮುಖ ನೋಡಿ ತನ್ನ ಪತಿ ಮತ್ತೆ ತನಿಖೆ ನಡೆಸಿಯಾರು ಎಂದುಕೊಂಡು ದೇವಮ್ಮನ ಕೈಯಲ್ಲಿ ಅವಳಿಗೆ ಊಟವನ್ನು ಅವಳ ಕೋಣೆಗೆ ಕಳುಹಿಸಿಕೊಟ್ಟರು. ಆದರೆ ಮೈಥಿಲಿಗೆ ಏನು ಬೇಡವಾಗಿತ್ತು. ದೇವಮ್ಮನ ಒತ್ತಾಯಕ್ಕೆ ತಿಂದ ಶಾಸ್ತ್ರ ಮಾಡಿದವಳೆ ಅವರನ್ನು ಕಳುಹಿಸಿ ಲಿಚ್ಚಿಯನ್ನು ಮಲಗಿಸಿದಳು. ಅವಳಿಗೆ ನಿದ್ರೆ ಬಂದೊಡನೆ ಮತ್ತೆ ಮೈಥಿಲಿಯ ದುಃಖ ಕಟ್ಟೆಯೊಡೆಯಿತು. ಗೋಡೆಯ ಮೇಲಿದ್ದ ಸೂರ್ಯ ತನಗೆ ಮೈಸೂರಿನಿಂದ ತಂದುಕೊಟ್ಟಿದ್ದ ಸೂರ್ಯೋದಯದ ಪೇಂಟಿಂಗ್ ನೋಡುತ್ತಿದ್ದಂತೆ ಅವಳ ನೋವು ಮಿತಿಮೀರಿ ಹೋಯಿತು. ಆ ಚಿತ್ರವನ್ನು ಅಪ್ಪಿಕೊಂಡವಳೆ, ಸೂರ್ಯ, ಈ ಚಿತ್ರವನ್ನು ನೀವು ನನಗೆ ಕೊಟ್ಟಾಗ ನಿಮ್ಮ ಮನಸ್ಸಿನಲ್ಲಿ ಏನಿತ್ತು ಅನ್ನೋದು ನನಗೆ ತಿಳಿದಿರಲಿಲ್ಲ. ಕತ್ತಲು ತುಂಬಿದ್ದ ನನ್ನ ಬದುಕಿಗೆ ಸೂರ್ಯೋದಯ ತರುವ ಯೋಚನೆ ಆಗಿತ್ತು ಈ ಚಿತ್ರ. ನೀವು ನನ್ನ ಬದುಕಿಗೆ ಬಂದು ಕೆಲವೇ ದಿನಗಳಾಯಿತು. ಆದರೆ ಈ ಚಿಕ್ಕ ಸಮಯದಲ್ಲೇ ಒಂದಿಡೀ ಬದುಕಿಗೆ ಸಾಕಾಗುವಷ್ಟು ಪ್ರೀತಿ, ಜೀವನೋತ್ಸಾಹ ಕೊಟ್ಟಿದ್ದೀರಿ. ಆದರೆ ನಾನು ನತದೃಷ್ಟಿ ಸೂರ್ಯ, ನನ್ನ ಪ್ರೀತಿಯ ಜೊತೆ ಬದುಕುವ ಅದೃಷ್ಟ ನಂಗಿಲ್ಲ. ಏನು ಮಾಡಲಿ? ಅತ್ತೆ ಆಡಿರೋ ಒಂದೊಂದು ಮಾತು ನನ್ನನ್ನು ಕುಟುಕುತ್ತಾ ಇದೆ. ನನ್ನಿಂದಾಗಿ ನಿಮಗೆ ಒಂದು ಸಣ್ಣ ಹಾನಿಯಾದರೂ ನಾನು ಸಹಿಸಲಾರೆ. ಈಗ ನಾನು ನಿಮ್ಮೊಂದಿಗೆ ಬರಲು ಒಪ್ಪಿದರೆ ನೀವು ಈ ಕುಟುಂಬವನ್ನು, ಈ ಸಮಾಜವನ್ನು ಎದುರು ಹಾಕಿಕೊಳ್ಳಬೇಕಾಗುತ್ತದೆ. ನನಗಾಗಿ ನೀವು ಕೆಟ್ಟ ಮಾತು ಕೇಳಬೇಕಾಗುತ್ತದೆ. ಅದರಲ್ಲೂ ನನ್ನ ಅತ್ತೆಯ ಬಾಯಿಂದ ಹೊರಡುವ ಕೆಟ್ಟ ಮಾತುಗಳು ನಿಮ್ಮನ್ನು ಅದೆಷ್ಟು ಘಾಸಿಗೊಳಿಸಬಹುದು ಅನ್ನೋದನ್ನು ಕಲ್ಪನೆ ಮಾಡಿಕೊಂಡರೆ ಭಯ ಆಗ್ತಿದೆ ನನಗೆ. ಮತ್ತೆ ನಮ್ಮಿಬ್ಬರ ಅದೇ ಹಳೆ ಕತೆ ವ್ಯಥೆ ಮುಂದುವರಿಯುತ್ತೆ. ನಿಮ್ಮನ್ನು ಬಿಟ್ಟುಕೊಡುವ ಕಲ್ಪನೆ ನನ್ನನ್ನು ಜೀವಹೀನಳನ್ನಾಗಿ ಮಾಡಿದೆ. ಹಾಗಂತ ಇವರೆಲ್ಲರನ್ನು ಎದುರಿಸುವಷ್ಟು ಗಟ್ಟಿತನ ನನ್ನಲ್ಲಿಲ್ಲ. ಏನು ಮಾಡಲಿ ಸೂರ್ಯ? ಮೈಥಿಲಿ ಮಧ್ಯರಾತ್ರಿಯ ತನಕ ಅಳುತ್ತಲೇ ಇದ್ದವಳು ನಂತರ ದೇಹದ ಶಕ್ತಿಯೆಲ್ಲ ಕುಗ್ಗಿ ಹೋಗಿ ಮಂಚಕ್ಕೊರಗಿದಳು. ಅತ್ತ ಆನಂದ್ ಅದೇ ರಾತ್ರಿ ಬೆಂಗಳೂರಿಗೆ ತೆರಳಿ ಅಲ್ಲಿ ಇನ್ನೊಬ್ಬ ಗೆಳೆಯನೊಂದಿಗೆ ಮದುವೆಗೆ ತೆರಳಿದ. ನಂತರ ಬಾಲ್ಕನಿಯಲ್ಲಿ ನಿಂತು ಹೊರಗಿನ ತಣ್ಣನೆಯ ಬೆಳದಿಂಗಳನ್ನು ನೋಡುತ್ತಿದ್ದ ಸೂರ್ಯ ಮೈಥಿಲಿ ಮತ್ತು ಲಿಚ್ಚಿಯ ಹೊರತಾಗಿ ಬೇರೇನನ್ನು ಯೋಚಿಸುವ ಸ್ಥಿತಿಯಲ್ಲಿ ಇರಲಿಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಅವರಿಬ್ಬರನ್ನು ಶಾಶ್ವತವಾಗಿ ತನ್ನವರನ್ನಾಗಿಸಿಕೊಂಡು ಈ ಮನೆಗೆ ಕರೆತಂದ ನಂತರ ಇಂತಹದ್ದೇ ಬೆಳದಿಂಗಳ ರಾತ್ರಿಯಲ್ಲಿ ಇದೇ ಬಾಲ್ಕನಿಯಲ್ಲಿ ತನ್ನ ತೋಳಿಗೊರಗಿ ಕುಳಿತಿರುವ ಮೈಥಿಲಿ, ತನ್ನ ಕಾಲ ಮೇಲೆ ಮೊಲದ ಮರಿಯಂತೆ ಮಲಗಿರುವ ಪುಟ್ಟ ಲಿಚ್ಚಿ, ಹೊರಗಿನ ಬೆಳ್ಳಿಯ ಚಂದಿರನನ್ನು ನೋಡುತ್ತಾ ಇಡೀ ರಾತ್ರಿ ತನ್ನ ಒಲವಿನ ಜೀವಗಳೊಂದಿಗೆ ಇಲ್ಲೇ ಕಳೆಯುವ ಕ್ಷಣ ಅದೆಷ್ಟು ಮಧುರವಾಗಿರುತ್ತದೆ. ನಾಳೆ ಬೆಳಿಗ್ಗೆಯೇ ಅವರಿಬ್ಬರ ವಿಷಯ ಮನೆಯವರಿಗೆಲ್ಲ ತಿಳಿಸಬೇಕು. ಈ ಬಾರಿ ಯಾವುದರಲ್ಲೂ ವಿಳಂಬ ಮಾಡಿ ಇನ್ನೇನು ಅನಾಹುತ ಆಗಲು ಅವಕಾಶ ಮಾಡಿಕೊಡಲಾರೆ. ಯೋಚಿಸುತ್ತಿದ್ದ ಸೂರ್ಯನಿಗೆ ತುಳಸೀಪುರದಲ್ಲಿ ಆಗಲೇ ನಡೆದಿರುವ ಅನಾಹುತದ ಕಿಂಚಿತ್ತೂ ಸುಳಿವಿರಲಿಲ್ಲ. ತನ್ನ ಪ್ರೀತಿಯ ಲಿಚ್ಚಿ ಮರಿ ತನ್ನ ಕಿವಿಯ ಬಳಿ ಲಿಚ್ಚಿ ಸುಯಾ ಎಂದಂತೆ ಭಾಸವಾಯಿತು.
ಅವಳ ನೆನಪಿನೊಂದಿಗೆ ಮುಖ ಅರಳಿದರೆ ಇಂದು ಬೆಳಿಗ್ಗೆ ತನ್ನ ಮೊದಲ ಚುಂಬನಕ್ಕೆ ನಾಚಿ ನೀರಾದ ಮೈಥಿಲಿಯ ನೆನಪು ಮನದೊಳಗೆ ಕಚಗುಳಿ ಇಡತೊಡಗಿತು. ಮೈತು, ನೀವು ಅಮ್ಮ ಮಗಳು ಸೇರಿಕೊಂಡು ನನಗೆ ಹುಚ್ಚು ಹಿಡಿಸ್ತಿದ್ದೀರಾ, ಪ್ರೀತಿಯ ಹುಚ್ಚು. ಸೂರ್ಯ ತನ್ನಲ್ಲೇ ಜೋರಾಗಿ ನಕ್ಕ. ಇಡೀ ರಾತ್ರಿ ಸುಂದರ ಸ್ವಪ್ನದಲ್ಲಿ ತೇಲಾಡಿದ ಸೂರ್ಯ ಬೆಳಗಿನ ಜಾವದಲ್ಲಿ ಗಾಢ ನಿದ್ರೆಗೆ ಜಾರಿದರೆ ಇಡೀ ರಾತ್ರಿ ಅರ್ಧ ಮಂಪರು ಅರ್ಧ ಎಚ್ಚರದ ನಡುವೆ ತೊಳಲಾಡುತ್ತಿದ್ದ ಮೈಥಿಲಿ ಬೆಳಗಿನ ಜಾವ ಕೆಟ್ಟ ಕನಸನ್ನು ಕಂಡು ಸೂರ್ಯ ಎಂದು ಚೀರುತ್ತಾ ಎದ್ದು ಕುಳಿತಳು. ಅತ್ತೆಯ ಕೆಟ್ಟ ಮಾತುಗಳು ಅವಳ ಮನಕ್ಕೆ ಮಾಡಿದ ಗಾಯದ ಆಳ ಅದೆಷ್ಟಿತ್ತೆಂದರೆ ಕನಸಿನಲ್ಲಿ ಸೂರ್ಯನಿಗೆ ಏನೋ ಅಪಾಯವಾದಂತೆ ಭಾಸವಾಗಿತ್ತು. ನಡುಗುತ್ತಾ ಎದ್ದು ಕುಳಿತವಳ ಮೈಯೊಡ್ಡಿ ಬೆವರಿ ತೊಯ್ದು ಹೋಗಿತ್ತು. ಮರುದಿನ ಬೆಳಿಗ್ಗೆ ತಿಂಡಿಯ ಸಮಯದಲ್ಲಿ ಮನೆಯವರೆಲ್ಲ ಒಟ್ಟಿಗೆ ಕುಳಿತಿದ್ದಾಗ ಸೂರ್ಯ ತನ್ನ ತಂದೆಯತ್ತ ನೋಡಿ, ಡ್ಯಾಡ್, ನನಗೆ ನಿಮ್ಮ ಹತ್ರ ಏನೋ ಮಾತನಾಡೋಕಿದೆ ಎಂದ. ಹೇಳು ಸೂರ್ಯ, ಏನು ವಿಷಯ? ಅವನ ತಂದೆ ಅಕ್ಕರೆಯ ಧ್ವನಿಯಲ್ಲಿ ಕೇಳಿದರು. ಡ್ಯಾಡ್, ಅದು ನಾನು ಮದುವೆ ಆಗಬೇಕು ಅಂದುಕೊಂಡಿದ್ದೀನಿ. ನನ್ನ ಬದುಕನ್ನು ಹಂಚಿಕೊಳ್ಳಲೇಬೇಕು ಅಂತ ತೀವ್ರವಾಗಿ ಅನಿಸೋ ಒಬ್ಬ ವ್ಯಕ್ತಿನ ನಾನು ಪ್ರೀತಿಸ್ತಿದ್ದೀನಿ. ನನ್ನ ಮುಂದಿನ ಬದುಕು ಅವರೊಂದಿಗೆ ಕಳೆಯಬೇಕು ಅನ್ನೋ ನಿರ್ಧಾರ ಮಾಡಿದ್ದೀನಿ. ಕ್ಷಣ ಹೊತ್ತು ಅಲ್ಲಿ ಪಿನ್ ಡ್ರಾಪ್ ಸೈಲೆನ್ಸ್. ಸೂರ್ಯ ಎಲ್ಲರ ಮುಖವನ್ನು ಒಮ್ಮೆ ಪರೀಕ್ಷಾರ್ಥವಾಗಿ ನೋಡಿದ. ಯಾರ ಮುಖವ ಗುಟ್ಟು ಬಿಟ್ಟು ಕೊಡಲಿಲ್ಲ. ಯಾಕೆ ಎಲ್ಲರೂ ಸುಮ್ಮನಾದ್ರಿ? ಹುಡುಗಿ ಯಾರು ಅಂತ ಕೇಳೋದಿಲ್ವಾ? ಸೂರ್ಯ ಕೊಂಚ ಅಸಹನೆಯಿಂದ ಕೇಳಿದ. ಹುಡುಗಿ ಮೈಥಿಲಿ ಆದರೆ ನಮಗೆಲ್ಲ ಒಪ್ಪಿಗೆ, ಬೇರೆ ಯಾರಾದರೂ ಆದರೆ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ, ಅವನ ತಂದೆಯ ಗಂಭೀರ ಧ್ವನಿಯಲ್ಲಿ ಹೇಳಿದಾಗ ಬೆಚ್ಚಿ ಬೀಳುವ ಸರದಿ ಸೂರ್ಯನದ್ದು. ಡ್ಯಾಡ್, ನಿಮಗೆ ಮೈಥಿಲಿ ಹೇಗೆ ಗೊತ್ತು? ಸೂರ್ಯ ಆಶ್ಚರ್ಯದಿಂದ ಪ್ರಶ್ನಿಸಿದೊಡನೆ ಅನ್ನಪೂರ್ಣೇಶ್ವರಿ ಹೊರತುಪಡಿಸಿ ಉಳಿದವರೆಲ್ಲ ಜೋರಾಗಿ ನಗತೊಡಗಿದರು. ಸೂರ್ಯ ಕಕ್ಕಾಬಿಕ್ಕಿಯಾದ. ಇಲ್ಲಿ ಏನು ನಡೆಯುತ್ತಿದೆ ಎಂಬುದು ಅರ್ಥವಾಗಲಿಲ್ಲ ಅವನಿಗೆ. ಅಷ್ಟೊಂದು ಚಿಂತೆ ಮಾಡಬೇಡ ಸೂರ್ಯ, ನಿನ್ನ ಮೈಥಿಲಿಯ ವಿಷಯ ದೀಪಾವಳಿ ಮುಗಿಸಿ ಬಂದ ನಿನ್ನ ಅಣ್ಣ ಅತ್ತಿಗೆ ನಮಗೆ ಹೇಳಿದರು. ಜೀವನಾನೇ ಬೇಡ ಅಂತಿದ್ದ ನನ್ನ ಮಗ ಈಗ ಎರಡು ಜೀವಗಳನ್ನು ಇಷ್ಟೊಂದು ಹಚ್ಚಿಕೊಂಡು ನನಗೆ ಬೇಕೇ ಬೇಕು ಅಂತಿದ್ದಾನೆ ಅಂದರೆ ನಾವು ಬೇಡ ಅನ್ನೋಕ್ಕಾಗುತ್ತಾ? ಡ್ಯಾಡ್, ನೀವು ನಿಜ ಹೇಳ್ತಿದ್ದೀರಾ? ನಾನು ಮೈಥಿಲಿನ ಮದುವೆ ಆಗೋದು ನಿಮಗೆ ನಿಜಕ್ಕೂ ಒಪ್ಪಿಗೆನಾ? ಅವನ ತಂದೆಯ ಮುಖ ಗಂಭೀರವಾಗಿತ್ತು. ಒಂದು ವೇಳೆ ನಮಗೆ ಒಪ್ಪಿಗೆ ಇಲ್ಲ ಅಂದರೆ ನೀನೇನು ಮಾಡ್ತೀಯಾ ಸೂರ್ಯ? ಅವಳನ್ನು ಬಿಟ್ಟು ಬಿಡ್ತೀಯಾ? ಸೂರ್ಯನ ಮುಖ ಕಪ್ಪಿಟ್ಟಿತು ಒಂದೇ ಕ್ಷಣ. ಡ್ಯಾಡ್, ಮೈಥಿಲಿ ಮತ್ತು ಲಿಚ್ಚಿ ನನಗೆ ಪುನರ್ಜನ್ಮ ನೀಡಿದ್ದಾರೆ. ಮಾನಸಿಕವಾಗಿ ಸತ್ತು ಹೋಗಿದ್ದ ನನ್ನ ಪಾಲಿಗೆ ಅವರಿಬ್ಬರು ಸಂಜೀವಿನಿ ಇದ್ದ ಹಾಗೆ. I am sorry dad, ಯಾರೇ ಬೇಡ ಅಂದರೂ ನನಗೆ ಅವರಿಬ್ಬರು ಬೇಕೇ ಬೇಕು. ಅದು ನಿಮ್ಮೆಲ್ಲರ ಒಪ್ಪಿಗೆಯೊಂದಿಗೆ ಸಿಕ್ಕರೆ ನಾನು ಅದೃಷ್ಟವಂತ ಅಷ್ಟೆ. ಅವನ ಉಸಿರಾಟ ತೀವ್ರವಾಗಿತ್ತು. ಹಣೆಯ ನರ ಆಗಲೇ ಪಟಪಟನೆ ಬಡಿದುಕೊಳ್ಳಲಾರಂಭಿಸಿತು. ಕೂಲ್ ಡೌನ್ ಸೂರ್ಯ, ಅವತ್ತು ತುಳಸೀಪುರದಲ್ಲಿ ನಿನ್ನನ್ನು ಮೈಥಿಲಿ ಮತ್ತು ಲಿಚ್ಚಿ ಜೊತೆ ನೋಡಿದಾಗಲೇ ನಾನು ಪೂಜಾ ಅಂದುಕೊಂಡ್ವಿ. ನನ್ನ ಸೂರ್ಯನಿಗೆ ಅವನು ಕಳೆದುಕೊಂಡಿದ್ದು ಮತ್ತೆ ಸಿಕ್ಕಿದೆ ಅಂತ. ಅವತ್ತು ಹಿಂತಿರುಗಿದ ಕೂಡಲೇ ಈ ವಿಷಯ ಮನೆಯಲ್ಲಿ ಮಾತಾಡಿದ್ವಿ. ಯಾಕಂದರೆ ಮೈಥಿಲಿಗಾಗಿ ನಿನ್ನ ಪ್ರೀತಿ, ಲಿಚ್ಚಿಗಾಗಿ ನಿನ್ನ ಮಮತೆ ಅವತ್ತೇ ನಮಗೆ ಅರ್ಥವಾಗಿತ್ತು. ಅಪ್ಪ ಕೂಡ ನಿನ್ನ ಖುಷಿನೇ ಮುಖ್ಯ ಅಂತ ಅವತ್ತೇ ಹೇಳಿದರು. ಆದರೆ ನಿನ್ನ ಮೈಥಿಲಿಯ ನಡುವೆ ಇನ್ನೂ ಆ ಬಾಂಧವ್ಯ ಗಟ್ಟಿಯಾಗಿರಲಿಲ್ಲ. ಅದು ನಿನ್ನ ಜವಾಬ್ದಾರಿಯಾಗಿತ್ತು. ಅವಳ ಪ್ರೀತಿಯನ್ನು ಪಡೆಯೋಕೆ ನೀನು ಖಂಡಿತ ಪ್ರಯತ್ನಿಸುತ್ತೀಯಾ ಅಂತ ನಮಗೆ ಗೊತ್ತಿತ್ತು. ಹಾಗೆ ನಿನ್ನ ಪ್ರೀತಿ ಮೈಥಿಲಿಗೆ ಒಪ್ಪಿಗೆಯಾದ ದಿನವೇ ನೀನು ಈ ವಿಷಯ ನಮಗೆಲ್ಲ ಹೇಳೇ ಹೇಳ್ತೀಯಾ ಅಂತ ನಾವು ಕಾಯ್ತಾ ಇದ್ವಿ. We are so happy Surya. ಆ ದಿನ ಇಷ್ಟು ಬೇಗ ಬಂದಿದೆ. ಚರಣ್ ಆನಂದ ಬಾಷ್ಪದೊಂದಿಗೆ ತನ್ನ ತಮ್ಮನನ್ನು ಅಪ್ಪಿಕೊಂಡರು. ಅತ್ತಿಗೆ ಅಪ್ಪನ ಮುಖದ ಮೇಲಿನ ನಗು ಕಂಡ ಸೂರ್ಯನಿಗೆ ತಾನೇನು ಕನಸು ಕಾಣುತ್ತಿದ್ದನೇನೋ ಎನಿಸದಿರಲಿಲ್ಲ. ಈ ಮನೆಯಲ್ಲಿ ಈಗಾಗಲೇ ನಡೆದ ಅನಾಹುತವೇ ಸಾಕು ಮಗನೇ. ಒಣ ಪ್ರತಿಷ್ಠೆಗಾಗಿ ಮನೆಯ ಮಕ್ಕಳ ಮನಸ್ಸು ಮುರಿಯೋದು ಬೇಡ. ನಿಮ್ಮ ಜೀವನ ನಿಮ್ಮ ಇಷ್ಟ ಪ್ರಕಾರ ಬದುಕಿ. ಇಷ್ಟಕ್ಕೂ ಪೂಜಾ ಚರಣ್ ಇಬ್ಬರು ಅಷ್ಟೊಂದು ಮೆಚ್ಚಿಕೊಂಡಿರೋ ಮೈಥಿಲಿ ಖಂಡಿತ ಒಳ್ಳೆಯ ಹುಡುಗಿ ಆಗಿರುತ್ತಾಳೆ. ಹಾಗೆ ಲಿಚಿಮ ಕೂಡ ನಿನ್ನ ಬದುಕನ್ನು ಪರಿಪೂರ್ಣವಾಗಿಸ್ತಾಳೆ. ಆದಷ್ಟು ಬೇಗ ಆನಂದ್ ಮನೆಗೆ ಹೋಗಿ ಮಾತುಕತೆ ಮಾಡೋಣ. ಸೂರ್ಯ ಒಂದೇ ಉಸಿರಿನಲ್ಲಿ ಓಡಿ ಹೋಗಿ ಅಪ್ಪನಿಗೆ ತೆಕ್ಕೆ ಬಿದ್ದು ಅವರ ಕೆನ್ನೆಗೊಂದು ಮುತ್ತಿಟ್ಟು, ನೀವು ಈ ಯೂನಿವರ್ಸ್ನ ಬೆಸ್ಟ್ ಅಪ್ಪ ಎಂದ. ಅವನ ತಂದೆಗೆ ಆ ಕ್ಷಣದಲ್ಲಿ ಸೂರ್ಯ ಶಾಲೆಗೆ ಹೋಗಲು ಸಿದ್ಧವಾಗಿ ನಿಂತಿರುವ ಚಿಕ್ಕ ಹುಡುಗನಂತೆ ಕಂಡ. ಹೀಗೆ ಖುಷಿ ಖುಷಿಯಾಗಿರು ಮಗನೇ, ಇನ್ಯಾವತ್ತೂ ನಿನ್ನ ಮುಖ ಮಾಡಬಾರದು. ಗಾಡ್ ಬ್ಲೆಸ್ you ಎಂದವರೇ ಅವನ ತಲೆಕೂದಲಲ್ಲಿ ಒಮ್ಮೆ ಅಕ್ಕರೆಯಿಂದ ಬೆರಳಾಡಿಸಿ ಅಲ್ಲಿಂದ ಹೊರಟರು. 2 ವರ್ಷಗಳ ಹಿಂದೆ ಬದುಕಿಗೆ ಬೆನ್ನು ತಿರುಗಿಸಿ ಅಂಗೈ ನರ ಕತ್ತರಿಸಿಕೊಂಡು ಆಸ್ಪತ್ರೆಯಲ್ಲಿ ಪ್ರಜ್ಞಾಹೀನನಾಗಿ ಮಲಗಿ ಸಾವಿನ ಕದ ತಟ್ಟಿ ಹಿಂತಿರುಗಿ ಬಂದ ಮಗನ ಈ ಉಲ್ಲಾಸ ಕಂಡು ಅವರ ಕಣ್ಣಂಚು ತೇವವಾಗಿತ್ತು. ಆಗಸದಲ್ಲಿ ತೇಲುತ್ತಿದ್ದ ಸೂರ್ಯನ ಮನಸ್ಸಿಗೆ ತನ್ನ ಅಮ್ಮನ ಮೌನ, ಅದರ ಹಿಂದಿನ ಭಾವ ಆ ಕ್ಷಣದಲ್ಲಿ ಅರಿವಾಗಲಿಲ್ಲ. ಅಣ್ಣನಿಗೆ ಒಂದು ಕರಡಿ ಅಪ್ಪುಗೆ ಕೊಟ್ಟು ಅತ್ತಿಗೆಯ ಮುಂದೆ ತಲೆಬಾಗಿಸಿ ಸಲಾಂ ಮಾಡಿ ತನ್ನ ಖುಷಿ ತಾಳಲಾರದೆ ಸಿಳ್ಳೆ ಹಾಕುತ್ತಾ ತನ್ನ ಕೋಣೆ ಸೇರಿ ಮಂಚದ ಮೇಲೆ ದೊಪ್ಪನೆ ಬಿದ್ದವನು ತನ್ನತ್ತಲೇ ದಿಂಬನ್ನು ಕೈಯಲ್ಲಿ ಹಿಡಿದು ನೋಡಿದ್ದೇ ಮೈತು, ನಾನು ಹೇಳಿಲ್ವಾ ಈ ಬಾರಿ ನನ್ನ ಬದುಕು ನನ್ನ ಕೈಯಲ್ಲಿದೆ ಅಂತ. ಬಹುಶಃ ದೇವರು ಕೂಡ ಈ ಸಾರಿ ನನ್ನ ಎಲ್ಲ ಆಸೆಗಳಿಗೂ ತಥಾಸ್ತು ಅಂತಿದ್ದಾನೆ ಅನಿಸುತ್ತೆ. I can't believe. ಅಪ್ಪ ಅದೆಷ್ಟು ಸಲೀಸಾಗಿ ನಮ್ಮ ಸಂಬಂಧವನ್ನು ಒಪ್ಪಿಕೊಂಡರು. ಇನ್ನೇನಿದ್ರೂ ನಿಮ್ಮ ಮನೆಗೆ ಬಂದು ನನ್ನ ಮೈತು ಮತ್ತು ಲಿಚ್ಚಿನ ನನಗೆ ಕೊಟ್ಬಿಡಿ ಅಂತ ಕೇಳೋದು ಅಷ್ಟೆ ಎನ್ನುತ್ತಾ ಕನಸಿನಲ್ಲಿ ಕರಗಿ ಹೋದ. ಇತ್ತ ತುಳಸೀಪುರದಲ್ಲಿ ಬೆಳಗಿನ ಜಾವದ ಕನಸಿಗೆ ಬೆಚ್ಚಿ ಎದ್ದು ಕುಳಿತ ಮೈಥಿಲಿ ಮತ್ತೆ ನಿದ್ರೆ ಬಳಿ ಸುಳಿಯಲಿಲ್ಲ. ಎದ್ದು ಕಿಟಕಿಯಿಂದ ಹೊರಗೆ ಬಿದ್ದಿದ್ದ ದಟ್ಟ ಇಬ್ಬನಿಯಲ್ಲೇ ನೋಡುತ್ತಿದ್ದವಳಿಗೆ ಹಿಂದಿನ ದಿನ ಬೆಳಿಗ್ಗೆ ಈ ಹೊತ್ತಿಗೆ ಸೂರ್ಯ ತನ್ನೊಂದಿಗೆ ಇದ್ದ ನೆನಪು. ಒಂದು ದಿನದಲ್ಲಿ ಏನೆಲ್ಲ ನಡೆದು ಹೋಯಿತು. ಇಂದಿನ ಈ ಬೆಳಗು ತನ್ನ ಪಾಲಿಗೆ ಬೆಳಕಿನ ಬದಲು ಕತ್ತಲು ತಂದಿದೆಯಲ್ಲ.
ಮತ್ತೆ ಮತ್ತೆ ಕಣ್ಣೀರಿನ ಬುಗ್ಗೆ ಚುಮ್ಮತೊಡಗಿದಾಗ ಈ ಮನೆಯಲ್ಲಿ ಇರುವುದು ಉಸಿರು ಕಟ್ಟಿದ ಭಾವ ನೀಡತೊಡಗಿ ಮೈಥಿಲಿ ಬೇಗ ಬೇಗ ಕೆಳಗಿಳಿದು ಹೋಗಿ ಸ್ನಾನ ಮುಗಿಸಿದಳು. ಇಲ್ಲಿಂದ ಸ್ವಲ್ಪ ಹೊತ್ತಿನ ಮಟ್ಟಿಗಾದರೂ ಎಲ್ಲಿಗಾದರೂ ಹೊರನಡೆಯಬೇಕು. ಒಂದಿಷ್ಟು ನೆಮ್ಮದಿಯ ಉಸಿರು ಬೇಕಿದೆ ತನಗೆ. ಯೋಚಿಸುತ್ತಲೇ ಮೇಲೆ ಬಂದು ಇನ್ನೇನು ಲಿಚ್ಚಿನ ಎಬ್ಬಿಸಬೇಕು. ಮತ್ತೆ ಅವಳ ಕೋಣೆಗೆ ಬಂದ ಸುಮತಿ, ಮೈಥಿಲಿ, ನಾನು ನಿನ್ನೆ ಹೇಳಿದ ವಿಷಯ ಏನು ತೀರ್ಮಾನ ಮಾಡಿದೆ ನೋಡು. ನಾಳೆ ಸೂರ್ಯ ಆನಂದ್ ವಾಪಸ್ ಬರ್ತಿದ್ದಾರೆ. ನೀನೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಆದರೆ ಅವರಿಬ್ಬರು ಈ ವಿಷಯದ ಬಗ್ಗೆ ನಮ್ಮ ಹತ್ತಿರ ಮಾತನಾಡಬಾರದು ಅಷ್ಟೇ. ಸರಿಯಾಗಿ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಾ. ನನ್ನ ವಿನೋನ ಜೀವನದ ಪ್ರಶ್ನೆ ಇದು. ಸುಮ್ಮನೆ ನನ್ನ ಬಾಯಿಂದ ಪದೇ ಪದೇ ಕೆಟ್ಟ ಮಾತು ಬರಿಸಬೇಡ ಅಷ್ಟೆ ಎಂದವರೇ ಮೈಥಿಲಿಯತ್ತ ಒಂದು ದೀರ್ಘ ನೋಟ ಬೀರಿ ಹೊರಟು ಹೋದರು. ಒಡೆದ ಮನಸ್ಸಿನೊಂದಿಗೆ ಸ್ಕೂಟರ್ ಏರಿ ಶಾಲೆಗೆ ನಡೆದ ಮೈಥಿಲಿ ಇಡೀ ದಿನ ಅದೆಷ್ಟು ನೋವು ಅನುಭವಿಸಿದಳೋ ಅವಳಿಗೆ ಗೊತ್ತು. ಇಷ್ಟು ದಿನ ಮನಸ್ಸಿಗೆ ಉಲ್ಲಾಸ ನೀಡುತ್ತಿದ್ದ ತನ್ನ ಪುಟ್ಟ ಪುಟ್ಟ ವಿದ್ಯಾರ್ಥಿಗಳ ಸಾಮೀಪ್ಯ ಇಂದು ಅವಳಿಗೆ ಏಕೋ ಕಿರಿಕಿರಿಯಾಗತೊಡಗಿತು. ಪಾಠ ಮಾಡಲು ಮನಸ್ಸಿಲ್ಲ, ಯಾರೊಂದಿಗೂ ಮಾತು ಬೇಕಿಲ್ಲ. ಅವಳ ಬಾಡಿದ ಮುಖ ಕಂಡ ಹೆಡ್ ಮೇಡಮ್ ರಜೆ ಹಾಕಿ ಮನೆಗೆ ಹೋಗುವಂತೆ ಸೂಚಿಸಿದರೂ ಮೈಥಿಲಿ ಕದಲಲಿಲ್ಲ. ಮನೆಗೆ ಹೋಗಿ ಮಾಡಬೇಕಾಗಿದ್ದಾದರೂ ಏನು? ತನಗಾಗಿ ಕಾಯುವ ಯಾವ ಜೀವವಿದೆ ಅಲ್ಲಿ? ಒಬ್ಬ ದೇವಮ್ಮನ ಹೊರತಾಗಿ ತನ್ನ ಬಗ್ಗೆ ಯಾರಿಗೂ ಯೋಚಿಸುವ ವ್ಯವಧಾನವಿಲ್ಲ. ಮೈಥಿಲಿಗೆ ಮತ್ತೆ ಮತ್ತೆ ದುಃಖ ಉಕ್ಕಿ ಬರತೊಡಗಿತು. ಇಂದು ಒಂದೇ ದಿನದಲ್ಲಿ ಅತ್ತೆ ಹೇಳಿದ ಹಾಗೆ ಸೂರ್ಯ ಬಗ್ಗೆ ತಾನು ತೀರ್ಮಾನ ತೆಗೆದುಕೊಳ್ಳಬೇಕಾಗಿದೆ. ಇದರಲ್ಲಿ ತೀರ್ಮಾನ ಏನು ಬಂತು? ಸೂರ್ಯ ಬೇಕೇ ಬೇಕೆಂದು ಹೋರಾಟ ನಡೆಸುವ ಪರಿಸ್ಥಿತಿಯಲ್ಲಿ ತಾನಿಲ್ಲ. ನಿನ್ನೆ ಇಡೀ ದಿನ ಯೋಚಿಸಿದ ನಂತರ ಮುಂದೆ ತನ್ನಿಂದಾಗಿ ಸೂರ್ಯ ಆನಂದಣ್ಣ ಎದುರಿಸಬೇಕಾದ ಅಪಮಾನಗಳನ್ನು ನೋಡುವ ಶಕ್ತಿ ತನ್ನಲ್ಲಿಲ್ಲ ಎಂಬುದು ಖಚಿತವಾಗಿದೆ. ಹಾಗೆ ಸೂರ್ಯ ಇಲ್ಲದ ಬದುಕು ಸಾವಿಗೆ ಪರ್ಯಾಯ ಅಷ್ಟೆ. ತನ್ನನ್ನು ಇಷ್ಟೊಂದು ಬಯಸುವ ಸೂರ್ಯನಿಗೆ ತನ್ನಿಂದಾಗಿ ಮತ್ತೆ ಎಲ್ಲರೊಡನೆ ಹೋರಾಟ ನಡೆಸಬೇಕಾಗುತ್ತದೆ. ಅದಂತೂ ತನಗೆ ಸಮ್ಮತವಿಲ್ಲ. ಲಿಚ್ಚಿಗಾಗಿ ತಾನು ಉಸಿರನ್ನಂತೂ ಉಳಿಸಿಕೊಳ್ಳಲೇಬೇಕಿದೆ. ಆದರೆ ಸೂರ್ಯನಿಂದ ದೂರಾಗಿ ಜೀವಂತ ಶವದಂತೆ ಬದುಕುವುದನ್ನು ಬಿಟ್ಟು ಸದ್ಯಕ್ಕೆ ಬೇರೆ ಯಾವ ಆಯ್ಕೆಯೂ ತನ್ನ ಬಳಿ ಉಳಿದಿಲ್ಲ. ಮೈಥಿಲಿಯ ಮನ ಭಾರವಾಯಿತು. ಮಧ್ಯಾಹ್ನ ಹೇಗೋ ಮನೆಗೆ ಹೋದವಳು ಅಂದು ಇಡೀ ದಿನ ನೋವಿನಲ್ಲೇ ಕಾಲ ಕಳೆದಳು. ಭರತ್ ಇದ್ದಾಗ ಅವನ ಮರಣದ ನಂತರದ ಇಷ್ಟು ದಿನಗಳಲ್ಲಿ ಇದೇ ಮೊದಲ ಬಾರಿಗೆ ಈ ಮನೆ ಅವಳಿಗೆ ಅಪರಿಚಿತ ಎನಿಸತೊಡಗಿತ್ತು. 2 ದಿನಗಳ ಮಾನಸಿಕ ಒತ್ತಡ ಅವಳನ್ನು ಅದೆಷ್ಟು ಕುಗ್ಗಿಸಿತು ಎಂದರೆ ಆ ರಾತ್ರಿ ಅದೇನೋ ನಿರ್ಧರಿಸಿ ಎದ್ದು ಕುಳಿತವಳೆ ಆನಂದ್ಗೆ ಸೂರ್ಯನಿಗೆ ಒಂದೊಂದು ಪತ್ರ ಬರೆದು ಮರುದಿನ ಬೆಳಿಗ್ಗೆ ಅದನ್ನು ದೇವಮ್ಮನ ಕೈಗಿತ್ತು ಅವರಿಬ್ಬರ ಕೈಗೆ ತಲುಪಿಸುವಂತೆ ಹೇಳಿ ಸೀದಾ ತನ್ನ ಮಾವನ ಬಳಿ ನಡೆದಳು. ಮಾವ, ಅರ್ಜೆಂಟಾಗಿ ಉಡುಪಿಗೆ ಹೋಗಬೇಕಾಗಿದೆ. ಅಲ್ಲಿ ನಮ್ಮ ಮನೆಯದ್ದೇನೋ ಸಮಸ್ಯೆ ಆಗಿದೆ ಅಂತ ನಮ್ಮ ಹೊಸ ಬಾಡಿಗೆಗೆ ಬಂದವರು ಫೋನ್ ಮಾಡಿದ್ರು, ಹೋಗಿ ಬರಲಾ ಎಂದಳು ಧ್ವನಿಯನ್ನು ಆದಷ್ಟು ಸಹಜವಾಗಿಸಿಕೊಂಡು. ತಲೆ ಎತ್ತಿ ಅವಳನ್ನು ನೋಡಿದ ಹರಿಶ್ಚಂದ್ರ ಅವರಿಗೆ ಮೈಥಿಲಿಯ ಕಳಾಹೀನ ಮುಖ, ಬಾಡಿದ ಕಣ್ಣು ಕಂಡು ಅದೇನೋ ಸಂದೇಹ ಬಂತು. ಆನಂದ್ ಬರೋ ತನಕ ಇರಮ್ಮ, ಆಮೇಲೆ ಅವನ ಜೊತೆ ಹೋಗಿ ಬಾ.
ಇಲ್ಲ ಮಾವ, ತುಂಬ ಅರ್ಜೆಂಟ್, ಹೋಗಲೇಬೇಕಿದೆ. ಮೈಥಿಲಿಯ ಸ್ವರ ಸಣ್ಣಗೆ ಕಂಪಿಸಿತು. ಕ್ಷಣಕಾಲ ಸುಮ್ಮನಾದ ಹರಿಶ್ಚಂದ್ರರು ದೇವಮ್ಮ, ವಿನುತ ಯಾರನ್ನಾದರೂ ಜೊತೆಗೆ ಕರೆದೊಯ್ಯುವಂತೆ ಸೂಚಿಸಿದರು. ಆದರೆ ಮೈಥಿಲಿ ಒಪ್ಪಲಿಲ್ಲ. ಕಡೆಗೂ ಮಾವನ ಒಪ್ಪಿಗೆ ಪಡೆದ ಮೈಥಿಲಿ ಉಡುಪಿಗೆ ಹೊರಟು ನಿಂತವಳೆ ತನ್ನ ಅತ್ತೆ ಬಳಿ ನಡೆದು, ಅತ್ತೆ, ನಾನು ಇಲ್ಲಿಂದ ಕೆಲ ದಿನಗಳ ಮಟ್ಟಿಗೆ ದೂರ ಹೋಗ್ತಿದ್ದೀನಿ. ನಾನಾಗಿಯೇ ಯಾರನ್ನೂ ಕಾಂಟ್ಯಾಕ್ಟ್ ಮಾಡೋದಿಲ್ಲ. ನೀವಂದುಕೊಂಡ ಹಾಗೆ ಸೂರ್ಯ ಗಾನೂನ ಪ್ರೀತಿಸದೆ ಇರೋಕೆ ನಾನು ಕಾರಣ ಅನ್ನೋದಾದರೆ ನಾನಿಲ್ಲದೆ ಇರೋ ಈ ಸಮಯದಲ್ಲಿ ಅವರನ್ನು ಬದಲಿಸೋಕೆ ಪ್ರಯತ್ನಪಡಿ, ನಾನು ಅಡ್ಡಿ ಬರೋದಿಲ್ಲ. ಹಾಗೆ ನನ್ನ ಸೂರ್ಯನ ಸಂಬಂಧ ನೀವು ಅಂದುಕೊಂಡಿರುವಷ್ಟು ಕೀಳು ಮಟ್ಟದಲ್ಲ, ಅದು ಪ್ರತಿ ದೇಹಕ್ಕೆ ಸಂಬಂಧಿಸಿದ್ದಾಗಿದ್ದೇ ಹೌದಾದರೆ ನನ್ನ ಕಣ್ಮರೆಯ ನಂತರ ಸೂರ್ಯ ಸ್ವಲ್ಪ ದಿನದಲ್ಲೇ ನನ್ನನ್ನು ಮರೆತು ಬಿಡುತ್ತಾರೆ. ವಿನುತಾಳನ್ನು ಅಥವಾ ಬೇರೆ ಹೆಣ್ಣನ್ನು ಮದುವೆ ಆಗೋಕೆ ಹೋಗ್ತಾರೆ. ಒಂದು ವೇಳೆ ಅದು ಮನಸ್ಸಿನ ಪವಿತ್ರ ಬಂಧ ಅನ್ನೋದಾದರೆ I am sorry, ನಾನದನ್ನು ಬದಲಿಸಲಾರೆ. ಹೇಗೋ ಮೊದಲು ಒಂದು ಮಾತು ನಿಮಗೆ ಹೇಳಲೇಬೇಕಿದೆ. ನನಗೆ ಬುದ್ಧಿ ತಿಳಿದಾಗಿನಿಂದ ಯಾವತ್ತೂ ಯಾರಿಗೂ ನಾನು ಕೇಡು ಬಯಸಿದವಳಲ್ಲ. ನನ್ನ ಬದುಕಿನ ಯಾವ ಘಟನೆಗಳು ನಾನು ಬಯಸಿದಂತೆ ನಡೆದಿದ್ದಲ್ಲ. ಎಲ್ಲವೂ ನನಗೆ ಅನಿರೀಕ್ಷಿತ ಅಷ್ಟೆ. ನನ್ನ ಬದುಕಿಗೆ ಭರತ್ತಾಗಲಿ ಸೂರ್ಯ ಆಗಲಿ ನಾನು ಯೋಚಿಸಿ ಕರೆಸಿಕೊಂಡಿದ್ದಲ್ಲ. ಅದು ನನ್ನ ಹಣೆಯಲ್ಲಿ ಆ ಭಗವಂತ ಬರೆದ ಬರಹ ಅಷ್ಟೆ. ನಾನಿನ್ನು ಹೊರಟೆ. ಇಲ್ಲಿ ನಡೆದ ಯಾವ ವಿಷಯಗಳು ನನ್ನಿಂದಾಗಿ ಸೂರ್ಯ ಅಥವಾ ಆನಂದ ಅಣ್ಣನಿಗೆ ತಿಳಿಯೋದಿಲ್ಲ. ಇದು ನನ್ನ ಪ್ರಾಮಿಸ್. ನಾನಿಲ್ಲದಿದ್ದರೆ ಸೂರ್ಯ ವಿನುತಾನ ಸ್ವೀಕರಿಸ್ತಿದ್ರು ಅನ್ನೋ ನಂಬಿಕೆ ನೀವು ಪರೀಕ್ಷೆ ಮಾಡಿಕೊಳ್ಳಿ, ಬರ್ತೀನಿ. ತನಗೆ ಬೆನ್ನು ತಿರುಗಿಸಿ ನಡೆದ ಮೈಥಿಲಿಯನ್ನು ಅವಕ್ಕಾಗಿ ನೋಡುತ್ತಾ ನಿಂತು ಬಿಟ್ಟರು ಸುಮತಿ. ಇತ್ತ ಆನಂದ್ ಹೈದರಾಬಾದ್ನಿಂದ ಹಿಂತಿರುಗಲು ಒಂದು ದಿನ ತಡವಾಗುವುದೆಂಬ ವಿಷಯ ತಿಳಿದ ಸೂರ್ಯ ತನ್ನ ಲಿಚ್ಚಿ ಮತ್ತು ಮೈಥಿಲಿಯನ್ನು ಇನ್ನೊಂದು ದಿನ ಬಿಟ್ಟಿರಲಾರದೆ ಅಪ್ಪನಿಗೆ ಆನಂದ್ ಜೊತೆ ನಾಳೆ ಬರಲು ಹೇಳಿ ತಾನು ಬೆಳಗ್ಗೆ ತುಳಸೀಪುರಕ್ಕೆ ಹೊರಟು ನಿಂತ. ಅದೇ ಸಮಯಕ್ಕೆ ಮೈಥಿಲಿ ತುಳಸೀಪುರವನ್ನು ತೊರೆದು ಉಡುಪಿಯತ್ತ ಸಾಗುತ್ತಿದ್ದಳು. ನಿಜಕ್ಕೂ ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ ಅವಳು ತೆಗೆದುಕೊಂಡ ನಿರ್ಧಾರ ಆ ಕ್ಷಣದ ಮಟ್ಟಿಗೆ ಹೇಳುವುದಾದರೆ ಅತ್ಯುತ್ತಮ ನಿರ್ಧಾರವಾಗಿತ್ತು. ಮತ್ತು ಆ ನಿರ್ಧಾರದಿಂದಾಗಿ ಇಡೀ ಕಥೆಯ ಇನ್ನೊಂದು ಮಗಲು ಆರಂಭವಾಗುವುದರಲ್ಲಿ ಇತ್ತು. ಮಧ್ಯಾಹ್ನದೊಳಗೆ ತುಳಸೀಪುರ ತಲುಪಬೇಕೆಂಬ ಸೂರ್ಯನ ಆಸೆ ರೋಡ್ ಆಕ್ಸಿಡೆಂಟ್ನಿಂದಾಗಿ ಸಫಲವಾಗದೆ ಹೋಯಿತು. ಟ್ರಕ್ ಮತ್ತು ಬಸ್ಸಿನ ನಡುವೆ ನಡೆದ ಅಪಘಾತ ರೋಡ್ ಬ್ಲಾಕ್ ಮಾಡಿ ಸಂಪೂರ್ಣ ರಸ್ತೆಯಲ್ಲಿ ವಾಹನ ಸಂಚಾರಕ್ಕೆ ತೊಂದರೆ ಉಂಟಾಗಿ 2-3 ಗಂಟೆ ಕಾಯಬೇಕಾದ ಅನಿವಾರ್ಯತೆ ಒದಗಿ ಬಂತು. ಅಪಘಾತದಲ್ಲಿ ಗಾಯಗೊಂಡಿದ್ದವರಿಗಾಗಿ ಸೂರ್ಯನ ಮನ ಮಿಡಿಯಿತಾದರೂ ಅದೇ ಮಾರ್ಗದಲ್ಲಿ ಸಾಕಷ್ಟು ಮುಂದೆ ನಡೆದಿದ್ದ ಘಟನೆಯಾದ್ದರಿಂದ ಅವನ ಕಣ್ಣಿಗೆ ಪ್ರತ್ಯಕ್ಷವಾಗಿ ಕಾಣಿಸಲಿಲ್ಲ. ಅಂತೂ ಇಂತೂ 2 ಗಂಟೆಗಳ ನಂತರ ರಸ್ತೆ ಕ್ಲಿಯರ್ ಆದಾಗ ಸೂರ್ಯ ಮತ್ತೆಲ್ಲೂ ಗಾಡಿ ನಿಲ್ಲಿಸದೆ ಒಂದೇ ಉಸಿರಿನಲ್ಲಿ ತುಳಸೀಪುರದತ್ತ ಗಾಡಿ ಓಡಿಸಿದ. ಅವನು ಮನೆ ತಲುಪುವಾಗ ಆಗಲೇ 5 ಗಂಟೆ. ಅಂಗಳದಲ್ಲಿ ಅವನ ಕಾರು ನಿಂತಾಗ ಅಚ್ಚರಿಯಿಂದ ಓಡಿ ಬಂದ ವಿನುತಾಳ ಮುಖ ಖುಷಿಯಿಂದ ಅರಳಿತು. ಸೂರ್ಯ, what A surprise! ನೀವು ಮತ್ತೆ ಅಣ್ಣ ನಾಳೆ ಬರ್ತೀರಿ ಅಂದುಕೊಂಡಿದ್ದೆ. ಅವಳ ಧ್ವನಿಯಲ್ಲಿ ಅವಳ ಸಂಭ್ರಮ ಎದ್ದು ಕಾಣುತ್ತಿತ್ತು. ಸೈಟ್ ಹತ್ರ ನಾಳೆ ಅರ್ಜೆಂಟ್ ಕೆಲಸ ಇದೆ ವಿನುತಾ, ಅದಕ್ಕೆ ನಾನು ಇವತ್ತೇ ಬಂದೆ. ಸೂರ್ಯ ವಿನುತಾಳೊಂದಿಗೆ ಮಾತನಾಡುತ್ತಿದ್ದರೂ ಅವನ ಕಣ್ಣು ಮಾತ್ರ ಅತ್ತಿತ್ತ ಹುಡುಕಾಡತೊಡಗಿತು. ಎಲ್ಲಿ ಮೈಥಿಲಿ? ಎಲ್ಲಿ ನನ್ನ ಲಿಚ್ಚಿ ಪುಟ್ಟ?
ಅವರಿಬ್ಬರನ್ನು ನೋಡಿ ಆಗಲೇ 3 ದಿನಗಳಾಯಿತು. ಸೂರ್ಯ ಅವಸರವಸರವಾಗಿ ಒಳಬಂದು ಅತ್ತಿತ್ತ ಕಣ್ಣಾಡಿಸಿದ. ಆದರೆ ಅಮ್ಮ ಮಗಳ ಸುಳಿವಿಲ್ಲ. ವಾಕಿಂಗ್ ಹೋಗಿರಬಹುದಾ? ವಿನುತಾ, ಲಿಚ್ಚು ಎಲ್ಲಿ? ಸೂರ್ಯನ ಸಮೀಪ ನಿಂತು ಅವನನ್ನೇ ಕಣ್ತುಂಬ ನೋಡುತ್ತಿದ್ದ ವಿನುತಾಗೆ ಈ ಪ್ರಶ್ನೆ ಪ್ರಿಯವಾಗಲಿಲ್ಲ. ಸೂರ್ಯ, ಈ ಮನೆಯಲ್ಲಿ ಲಿಚ್ಚಿನ ಹೊರತುಪಡಿಸಿ ಬೇರೆ ಜನರು ಇದ್ದಾರೆ. ಅವರಿಗೂ ನಿಮ್ಮ ಆಗಮನ ಖುಷಿ ನೀಡುತ್ತೆ. ಆದರೆ ನಿಮಗೆ ಮಾತ್ರ ಅವರ್ಯಾರೂ ಕಣ್ಣಿಗೆ ಕಾಣೋದಿಲ್ವಾ? ವಿನುತಾಳ ಮಾತಿನಲ್ಲಿ ಅವಳ ಮನಸ್ಸಿನ ಅಸೂಯೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಛೆಛೆ, ಹಾಗೇನಿಲ್ಲ ವಿನುತಾ. ಲಿಚ್ಚಿಗಾಗಿ ಈ ಟಾಯ್ಸ್, ಈ ಸ್ಟೋರಿ ಬುಕ್ಸ್ ತಂದಿದ್ದೆ. ಅದನ್ನು ಕೊಡೋಣ ಅಂತ ಕೇಳಿದ್ದೆ ಅಷ್ಟೆ. ವಿನುತಾ ಏನೋ ಹೇಳುವಷ್ಟರಲ್ಲಿ ಸುಮತಿ ಅಲ್ಲಿಗೆ ಬಂದವರೇ ಸೂರ್ಯನ ಅನಿರೀಕ್ಷಿತ ಆಗಮನಕ್ಕೆ ಸಂತಸಗೊಂಡು, ಸೂರ್ಯ ಬಾರಪ್ಪ, ನೀನು ನಾಳೆ ಬರ್ತೀಯಾ ಅಂದುಕೊಂಡಿದ್ದೆ. ಮನೆಯಲ್ಲಿ ಎಲ್ಲ ಹೇಗಿದ್ದಾರೆ? ನೀನಿಲ್ಲದೆ ಮನೆ ಖಾಲಿ ಖಾಲಿ ಅನಿಸ್ತಿತ್ತು. ಏನೋ ಅಂತೂ ಸೂರ್ಯ ಇಲ್ಲದೆ ಬೇಜಾರು ಅಮ್ಮ ಅಂತ ನನ್ನ ಹತ್ತಿರ ವಿನು ಹೇಳಿ ಹೇಳಿ ತಲೆ ತಿಂದು ಬಿಟ್ಲು. ಈಗ ನೋಡು, ನಿನ್ನ ನೋಡಿದ ಕೂಡಲೇ ಹೇಗೆ ಅವಳ ಮುಖ ಅರಳ್ತು ಎಂದರು. ಇವರಿಬ್ಬರ ನಡವಳಿಕೆ ವ್ಯತ್ಯಾಸ ಕಂಡು ಸೂರ್ಯನಿಗೆ ಎಲ್ಲೋ ಏನೋ ತಪ್ಪಾಗಿದೆ ಎಂಬ ಸಂಶಯ ಬಂತು. ಕೈಕಾಲು ತೊಳೆದು ಬಾ ಸೂರ್ಯ, ಕಾಫಿ ಮಾಡಿಕೊಡ್ಲಾ? ಸುಮತಿ ಅಕ್ಕರೆಯಿಂದ ವಿಚಾರಿಸಿಕೊಳ್ಳತೊಡಗಿದಾಗ ಸೂರ್ಯ ಏನು ಹೇಳಬೇಕೋ ತೋಚದೆ ಸುಮ್ಮನಾದ. ಮೈಥಿಲಿ ಮತ್ತು ಲಿಚ್ಚಿಯ ದರ್ಶನವಾಗುವ ತನಕ ಅವನಿಗೆಲ್ಲಿಯ ಸಮಾಧಾನ? ಆದರೆ ಅವರು ಮನೆಯೊಳಗಿಲ್ಲ ಎಂಬುದಂತೂ ಖಚಿತ. ಆದರೆ ಅಮ್ಮ ಮಗಳು ಸೇರಿಕೊಂಡು ಸೂರ್ಯ ಆ ವಿಷಯ ಎತ್ತದಂತೆ ಸಂಭಾಳಿಸಿ ಅವನಿಗಾಗಿ ಕಾಫಿ ತಿಂಡಿ ಮಾಡಿಕೊಟ್ಟು ಏನೇನೋ ಮಾತನಾಡತೊಡಗಿದರು. ಒಂದು 10 ನಿಮಿಷ ಹೇಗೋ ಅವಡು ಕಚ್ಚಿ ಸಹಿಸಿಕೊಂಡ ಸೂರ್ಯನಿಗೆ ಇನ್ನೂ ಅಲ್ಲಿರಲಾಗಲಿಲ್ಲ. ಆಂಟಿ, ನಾನು ಕೆರೆ ಹತ್ರ ಹೋಗಿ ಬರ್ತೀನಿ, ಲಿಚ್ಚಿಯನ್ನು ನೋಡಬೇಕು ಅನಿಸ್ತಿದೆ. ಅವನು 4 ಹೆಜ್ಜೆ ಹಾಕುವಷ್ಟರಲ್ಲಿ ಸುಮತಿ ಅವರ ಧ್ವನಿ ಅವನನ್ನು ತಡೆದು ನಿಲ್ಲಿಸಿತು. ಲಿಚ್ಚಿ ಮತ್ತು ಮೈಥಿಲಿ ಮನೆಯಲ್ಲಿ ಇಲ್ಲ ಸೂರ್ಯ, ಅರ್ಜೆಂಟ್ ಕೆಲಸದ ಮೇಲೆ ಉಡುಪಿಗೆ ಹೋಗಿದ್ದಾರೆ, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಸೂರ್ಯನ ಮನ ಮುದುಡಿ ಹೋಯಿತು. ಉಡುಪಿಗ? ಅದೇನು ಹೀಗೆ ದಿಢೀರಂತ? ಏನೋ ಅವಳ ಪರ್ಸನಲ್ ಕೆಲಸ ಅಂತೆ, ಅದನ್ನೆಲ್ಲ ನಮ್ಮ ಹತ್ರ ಹೇಳ್ತಾಳ? ಎಲ್ಲಿ ಹೋಗ್ತಿದ್ದೀನಿ, ಎಲ್ಲಿ ಉಳಿದುಕೊಳ್ತೀನಿ ಏನು ಹೇಳಿಲ್ಲ ನನಗೆ. ಅವಳಿಗೆ ಇಷ್ಟ ಬಂದ ಹಾಗೆ ಮಾಡ್ತಾಳೆ. ಸುಮತಿ ಕಹಿ ಧ್ವನಿಯಲ್ಲಿ ಹೇಳಿದಾಗ ಸೂರ್ಯನ ಮುಖದ ಉಲ್ಲಾಸ ಇಳಿದು ಹೋಯಿತು. ಸ್ವಲ್ಪ ಹೊತ್ತು ಸುಮ್ಮನೆ ನಿಂತವನು ಈ ಅಮ್ಮ ಮಗಳ ಪರೀಕ್ಷಾರ್ಥಕ ನೋಟ ಎದುರಿಸಲಾರದೆ, ಸರಿ ಆಂಟಿ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಎಂದವನೇ ತನ್ನ ಕೋಣೆಯತ್ತ ನಡೆದ. ಅವನ ತಲೆ ಕೆಲಸ ಮಾಡುವುದನ್ನು ನಿಲ್ಲಿಸಿತು. ಮೈತು, ಯಾಕೆ ಹೀಗೆ ಮಾಡಿದೆ? ನಿನ್ನನ್ನು ಲಿಚ್ಚಿಯನ್ನು ನೋಡೋಕೆ ಅಂತ ನಾನು ಜೀವ ಇಟ್ಕೊಂಡು ಓಡಿ ಬಂದರೆ ನೀನು ಹೇಳದೆ ಕೇಳದೆ ಉಡುಪಿಗೆ ಹೋದೆಯಲ್ಲ. ಕಡೆ ಪಕ್ಷ ಮನೆಯಿಂದ ಹೊರಟ ಮೇಲಾದರೂ ಯಾವುದಾದರೂ ಟೆಲಿಫೋನ್ ಬೂತ್ನಿಂದ ನನಗೊಂದು ಫೋನ್ ಮಾಡೋಕೆ ಆಗಿಲ್ವಾ ನಿಂಗೆ? ನೀವಿಬ್ಬರು ಇಲ್ಲಿ ಇಲ್ಲ ಅಂತ ಗೊತ್ತಿದ್ರೆ ನಾನು ಇವತ್ತು ಬರ್ತಾನೆ ಇರಲಿಲ್ಲ.
ನನ್ನ ತಂದೆ ನಿನ್ನನ್ನು ಒಪ್ಪಿಕೊಂಡ ಸಿಹಿ ಸುದ್ದಿ ಹೇಳೋಕೆ ಅಂತ ನಾನು ಬಂದರೆ ನೀನು ನನಗೆ ಕಹಿ ಸಿದ್ಧ ಮಾಡಿ ಇಟ್ಟಿದ್ದೀಯಾ? ಸೂರ್ಯ ಅಸಹನೆಯಿಂದ ಅತ್ತಿತ್ತ ತಿರುಗತೊಡಗಿದ. ಯಾಕೋ ಮೈಥಿಲಿ ಆನಂದ್ಗಾಗಲಿ ತನಗಾಗಲಿ ಒಂದು ಮಾತು ಹೇಳದೆ ಹೊರಟು ಹೋಗಿದ್ದು ಅವನಿಗೆ ಸಹಜವೆನಿಸಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಅವನ ಕೋಣೆಯ ಬಾಗಿಲಲ್ಲಿ ಪ್ರತ್ಯಕ್ಷಳಾದ ವಿನುತಾ ಒಳಗೆ ಇಣುಕಿ ನೋಡಿ, ಸೂರ್ಯ ಇನ್ನೂ ಮಲಗಿದ್ದೀರಾ ಅಂದುಕೊಂಡೆ. ಸಂಜೆ ಹೊತ್ತಿಗೆ ಮಲಗಬಾರದು ಅಂತ ದೊಡ್ಡವರು ಹೇಳ್ತಾರೆ. ಬನ್ನಿ, ಏನಾದರೂ ಮಾತಾಡೋಣ ಅಥವಾ ಒಂದು ರೌಂಡ್ ವಾಕಿಂಗ್ ಮಾಡೋಣ, ಇಲ್ಲಾಂದರೆ ಚೆಸ್ ಆಡೋಣ ಎಂದಾಗ ಸೂರ್ಯ ತಲೆ ಕೊಡವಿದ.
ಇಲ್ಲ ವಿನುತಾ, ನನಗೆ ಸುಸ್ತಾಗ್ತಿದೆ, ಸ್ವಲ್ಪ ರೆಸ್ಟ್ ಬೇಕು. ಹಾಗಾದರೆ ನಾನೇ ಇಲ್ಲಿ ಕೂತ್ಕೊಂಡು ಮಾತಾಡ್ತೀನಿ, ನೀವು ಸುಮ್ಮನೆ ಕೇಳಿಸಿಕೊಳ್ಳಿ ಸಾಕು. ಹೀಗೆ ಒಬ್ಬರೇ ಇರೋದು ನಿಮಗೂ ಬೋರ್ ಅನಿಸುತ್ತೆ ಅಲ್ವಾ ಎಂದ ವಿನುತಾ ಸೀದಾ ಅವನ ಕೋಣೆಗೆ ನುಗ್ಗಿ ಕುರ್ಚಿಯಲ್ಲಿ ಆಸೀನಳಾಗಿ ಏನೇನೋ ಹರಟತೊಡಗಿದಳು. ಸೂರ್ಯನಿಗೆ ಮೈ ಪರಚಿಕೊಳ್ಳುವಂತಾಯಿತು. ಮೊದಲೇ ತನ್ನ ಪ್ರೀತಿಯ ಜೀವಗಳ ಗೈರು ಹಾಜರಿ ಉಂಟು ಮಾಡಿದ ಬೇಸರ ಅನುಮಾನಗಳಲ್ಲಿ ಸಿಲುಕಿ ತೊಳಲಾಡುತ್ತಿದ್ದವನಿಗೆ ಈಗ ವಿನುತಾಳ ಈ ಟಾರ್ಚರ್ ಸಹಿಸಲಾಗಲಿಲ್ಲ. ಅರೆ ಮನಸ್ಸಿನಿಂದ ಹೂಗುಟ್ಟುತ್ತಾ ಕುಳಿತವನಿಗೆ ವಿನುತಾ ತಾನು ಬಂದಾಗ ಇಂಥದ್ದಲ್ಲದೆ ಬೇರೆ ಡ್ರೆಸ್ ಹಾಕಿಕೊಂಡು ಕೊಂಚ ಅಲಂಕಾರ ಮಾಡಿಕೊಂಡಿದ್ದು ಗಮನಕ್ಕೆ ಬಂತು. ಜೊತೆಗೆ ತನ್ನತ್ತ ನೋಡುವ ಅವಳ ನೋಟದಲ್ಲೂ ಆಡುವ ಮಾತಿನಲ್ಲೂ ಏನೋ ಬದಲಾವಣೆ, ಯಾಕೋ ಎಲ್ಲೋ ಏನೋ ನಡೀತಿದೆ ಎಂದು ತೀವ್ರವಾಗಿ ಅನಿಸತೊಡಗಿದಾಗ ಸೂರ್ಯ, ವಿನುತಾ ಯಾಕೋ ತಲೆ ನೋಯ್ತಿದೆ, ನನಗೆ ಸ್ವಲ್ಪ ಸೈಲೆನ್ಸ್ ಬೇಕು ಅನಿಸ್ತಿದೆ, ನಾವು ನಾಳೆ ಮಾತನಾಡೋಣ ಎಂದ. ವಿನುತಾಳ ಮುಖ ಸಪ್ಪಗಾಯಿತು. ಸರಿ ಸೂರ್ಯ, ನೀವು ರೆಸ್ಟ್ ಮಾಡಿ. ಅವಳು ಎದ್ದು ಹೋದೊಡನೆ ಸೂರ್ಯ ನಿಟ್ಟುಸಿರು ಬಿಟ್ಟ. ಅದೇಕೋ ಮೈಥಿಲಿಯ ಮೇಲೆ ಅವನಿಗೆ ಸಣ್ಣಗೆ ಕೋಪ ಬಂತು. ರಾತ್ರಿ ಕೆಳಗೆ ಬರುವ ಮನಸ್ಸು ಇಲ್ಲದಿದ್ದರೂ ಮನೆಯವರ ಬಲವಂತಕ್ಕೆ ಬಂದು ನಾಲ್ಕು ತುತ್ತು ತಿಂದ ಶಾಸ್ತ್ರ ಮಾಡಿ ಹರಿಶ್ಚಂದ್ರರು ಕೇಳಿದ ಕುಶಲೋಪರಿ ಪ್ರಶ್ನೆಗೆ ಬೇಗ ಬೇಗ ಉತ್ತರಿಸಿ ಮತ್ತೆ ತನ್ನ ಕೋಣೆ ಸೇರಿದ. ಅವನೊಡನೆ ತುಂಬ ಮಾತನಾಡಬೇಕೆಂದುಕೊಂಡ ಸುಮತಿ ವಿನುತಾಗೆ ನಿರಾಸೆಯಾಯಿತು. ತನ್ನ ಕೋಣೆಯಲ್ಲಿ ಅಂಗಾತ ಮಲಗಿದ್ದ ಸೂರ್ಯನಿಗೆ ತುಳಸೀಪುರಕ್ಕೆ ಬಂದ ಈ 6-7 ತಿಂಗಳಲ್ಲಿ ಮೊದಲ ಬಾರಿಗೆ ಈ ಮನೆ ಅಪರಿಚಿತ ಎನಿಸತೊಡಗಿತು. ಅಲ್ಲಿಂದ ಎದ್ದು ಎದುರಿನ ಮಹಡಿಯ ಮೈಥಿಲಿಯ ಕೋಣೆಯತ್ತ ನೋಡುತ್ತಿದ್ದವನಿಗೆ ಅಪ್ರಯತ್ನವಾಗಿ ಕಣ್ಣಲ್ಲಿ ನೀರು ಬಂತು. ಎಲ್ಲಿದ್ದೀರಾ ನನ್ನ ಮುದ್ದು ಲಿಚ್ಚಿ ಮೈತು? ನಿಮ್ಮ ಸೂರ್ಯನಿಗೆ ನಿಮ್ಮನ್ನು ನೋಡದೆ ಇರಲಾಗುತ್ತಿಲ್ಲ. ಅವನ ದುರದೃಷ್ಟಕ್ಕೆ ತನ್ನ ಮನೆಯಲ್ಲಿ ಜ್ವರ ಬಂದು ಮಲಗಿದ್ದ ದೇವಮ್ಮನಿಗೆ ಸೂರ್ಯ ಇಂದು ಬಂದಿರುವ ವಿಷಯ ತಿಳಿಯಲಿಲ್ಲ. ಹಾಗಾಗಿ ಮೈಥಿಲಿ ತನಗಾಗಿ ಬರೆದಿರುವ ಪತ್ರವೂ ಅವನ ಕೈ ಸೇರದೆ ಇಲ್ಲಿ ಏನು ನಡೆಯುತ್ತಿದೆ ಎಂಬುವುದೇ ತೋಚದ ಗೊಂದಲಕ್ಕೊಳಗಾದ. ಆ ರಾತ್ರಿ ಪದೇ ಪದೇ ಮೈಥಿಲಿಯ ಕೋಣೆಯತ್ತಲೇ ನೋಡುತ್ತಿದ್ದವನ ಮನಸ್ಸು ಭಾರವಾಗಿತ್ತು. ಅವನಿಂದ ಅದೆಷ್ಟು ದೂರದಲ್ಲಿದ್ದ ಮೈಥಿಲಿ ಕೂಡ ಲಿಚ್ಚಿಯನ್ನು ಮಲಗಿಸಿ, ಸೂರ್ಯ ನಿಮಗೆ ನೋವು ಕೊಡ್ತಿದ್ದೀನಿ, ಸಾರಿ ಸೂರ್ಯ, ಇದೊಂದು ಸಾರಿ ನನ್ನನ್ನು ಕ್ಷಮಿಸಿಬಿಡಿ. ಆ ಕ್ಷಣದಲ್ಲಿ ನನಗೆ ಬೇರೆ ಯಾವ ದಾರಿಯೂ ಇರಲಿಲ್ಲ, ಸಾರಿ ಸಾರಿ ಸೂರ್ಯ ಎಂದು ಮನದಲ್ಲಿ ಅಂದುಕೊಳ್ಳುತ್ತಾ ಕಣ್ಣೊರೆಸಿಕೊಂಡಳು. ಮರುದಿನದ ಸೂರ್ಯೋದಯ ಸೂರ್ಯನ ಮನಸ್ಸಿಗೆ ಬೆಳಕು ತರಲಿಲ್ಲ. ಬೆಳಗಿನ ಜಾವವೇ ಎದ್ದು ಮಹಡಿಯ ತುದಿಯಲ್ಲಿ ನಿಂತು ಮೈಥಿಲಿಯ ಕೋಣೆಯತ್ತ ನೋಡಿದರೆ ಎಂದಿನಂತೆ ಅವಳ ಲಜ್ಜೆ ತುಂಬಿದ ನಗುಮುಖ ಕಾಣಿಸಲಿಲ್ಲ. ಸುಯಾ ಚೋಮಾಲಿ ಏಳು ಎನ್ನುತ್ತಾ ತನ್ನ ಬೆನ್ನು ಮೇಲೆ ಹತ್ತಿ ಕುಣಿದಾಡಿ ಮತ್ತು ತಾನು ಏಳದಿದ್ದರೆ ತನ್ನ ಮೂಗು ಮೀಸೆ ಹಿಡಿದೆಳೆದು ತಾನು ಕಣ್ಣು ಬಿಡುವ ತನಕ ಸತಾಯಿಸುವ ಲಿಚ್ಚಿಯೂ ಇಲ್ಲ. ಸೂರ್ಯ ಭಾರವಾದ ಮನದಿಂದ ಕೆಳಗಿಳಿದು ಬಂದವನೇ ಬಾತ್ರೂಮಿಗೆ ನಡೆದು ಮುಖ ತೊಳೆದು ಬಂದ. ಕಾಫಿಯ ಸಮೇತ ಹಾಜರಾದ ಸುಮತಿ ಅವರ ಬಳಿ, ಆಂಟಿ ನನಗೆ ಮನೆಗೆ ಫೋನ್ ಮಾಡೋಕೆ ಇದೆ ಎಂದಾಗ, ಅಯ್ಯೋ ಅದಕ್ಕೇನಂತೆ ಧಾರಾಳವಾಗಿ ಮಾಡು, ಇದು ನಿಂದೇ ಮನೆ, ಅಷ್ಟು ಸಂಕೋಚ ಯಾಕೆ? ಸುಮತಿ ಧ್ವನಿಗೆ ಎಕ್ಸ್ಟ್ರಾ ಸಕ್ಕರೆ ಬೆರೆಸಿ ನುಡಿದರು. ತನ್ನ ಮನೆಗೆ ಕರೆ ಮಾಡಿ ಅಣ್ಣನೊಂದಿಗೆ ಮಾತನಾಡಿ ಆನಂದ್ ಆಗಲೇ ಹಿಂತಿರುಗಿದ್ದನ್ನು ತಿಳಿದುಕೊಂಡವನೇ ಅವನಿಗೆ ಫೋನ್ ಕೊಡುವಂತೆ ಕೇಳಿದ. ಆನಂದ್ ಮತ್ತು ಇವತ್ತು ಅಪ್ಪ ಅಣ್ಣ ಯಾರು ನಿನ್ನ ಜೊತೆ ಬರೋದು ಬೇಡ, ಮೈಥಿಲಿ ಲಿಚ್ಚಿ ಇಬ್ಬರು ಮನೆಯಲ್ಲಿಲ್ಲ, ಅವರು ಹಿಂತಿರುಗಿ ಬಂದ ನಂತರ ಮುಂದಿನ ವಿಷಯ ಯೋಚಿಸೋಣ ಅಂದ. ಆನಂದ್ಗೆ ಅಚ್ಚರಿ. ತನ್ನ ಅತ್ತಿಗೆ ದಿಢೀರನೆ ಅದು ತಾನಿಲ್ಲದ ವೇಳೆಯಲ್ಲಿ ಉಡುಪಿಗೆ ಹೋಗಿದ್ದೇಕೆ ಎಂಬ ಅನುಮಾನ ಮೂಡಿತು. ಕಳೆದ ರಾತ್ರಿ ಹರಿಶ್ಚಂದ್ರ ಅವರೊಂದಿಗೆ ಮಾತನಾಡುವಾಗ ಅವರು ಹೇಳಿದ ಪ್ರಕಾರ ಮೈಥಿಲಿ ಏನೋ ಮನೆಯ ಸಮಸ್ಯೆಗಾಗಿ ಅವಸರದಿಂದ ಹೊರಟಿದ್ದಾಳೆ. ಅದನ್ನು ಗೆಳೆಯನಿಗೆ ಸೂರ್ಯ ತಿಳಿಸಿದರೂ ಇಬ್ಬರಿಗೂ ಏನೋ ತಳಮಳ. ತಾನು ಕೂಡಲೇ ಹೊರಟು ಮಧ್ಯಾಹ್ನದೊಳಗೆ ತುಳಸೀಪುರಕ್ಕೆ ತಲುಪುವುದಾಗಿ ಹೇಳಿದ ಆನಂದ್ ಫೋನ್ ಇಟ್ಟ. ಲಿಚ್ಚಿ ಮೈಥಿಲಿ ತಾನು ಮೂವರು ಇಲ್ಲದ ಮನೆಯಲ್ಲಿ ಸೂರ್ಯನ ಮನಸ್ಥಿತಿ ಏನಾಗಬಹುದು ಎಂಬ ಅರಿವು ಅವನಿಗಿತ್ತು. ಸೂರ್ಯ ಬೇಗ ಸ್ನಾನ ತಿಂಡಿ ಮುಗಿಸಿದವನೇ 8 ಗಂಟೆಯೊಳಗೆ ಮನೆಯಿಂದ ಹೊರಟ. ಯಾವಾಗಲೂ ಸೈಟ್ನ ಕೆಲಸಕ್ಕೆ 9ರ ಹೊತ್ತಿಗೆ ಹೊರಡುವವನು ಇಂದು ಅವಸರ ಮಾಡುವುದು ಕಂಡು ಸುಮತಿ ಅವರಿಗೆ ಕೆಡುಕೆನಿಸಿತು. ಚಂದದ ಅಲಂಕಾರದೊಂದಿಗೆ ಅವನ ಎದುರು ಕುಳಿತಿದ್ದ ವಿನುತಾಳ ನಿರಾಸೆಗಂತೂ ಪಾರವಿರಲಿಲ್ಲ. ತನ್ನದೇ ಯೋಚನೆಗಳಲ್ಲಿ ಮುಳುಗಿ ಹೋಗಿದ್ದ ಸೂರ್ಯ ಅವಳತ್ತ ತಲೆ ಎತ್ತಿಯೂ ನೋಡಲಿಲ್ಲ. ಸೈಟ್ ತಲುಪಿದವನೇ ಒಮ್ಮೆ ಎಲ್ಲರನ್ನೂ ಗಮನಿಸಿ ಒಂದಷ್ಟು ಸಲಹೆ ಸೂಚನೆ ನೀಡಿ ಸೀದಾ ತನ್ನ ವಿಶ್ರಾಂತಿ ಕೋಣೆಗೆ ನಡೆದ. ಏನು ಮಾಡಿದರೂ ಮನಸ್ಸಿಗೆ ನೆಮ್ಮದಿ ಕಾಣದಾದಾಗ ಅವನ ಕೈ ಅಪ್ರಯತ್ನವಾಗಿ ಡ್ರಾಯರ್ ನಲ್ಲಿದ್ದ ಸಿಗರೇಟಿನತ್ತ ಹೋಯಿತು. ಆದರೆ ಅದೆಷ್ಟು ಹೊತ್ತು ಸುಮ್ಮನೆ ಆ ಪ್ಯಾಕೆಟ್ ನೋಡುತ್ತಿದ್ದವನಿಗೆ ಅದರಿಂದ ಸಿಗರೇಟ್ ಹೊರತೆಗೆಯುವ ಮನಸ್ಸಾಗಲಿಲ್ಲ. ಮೈಥಿಲಿ ತನ್ನ ಒಲವನ್ನು ಸ್ವೀಕರಿಸಿದ ದಿನದಿಂದ ಅವನು ಸಿಗರೇಟಿಗೆ ಕೈ ತಾಗಿಸಿರಲಿಲ್ಲ. ಈಗ ಅವಳ ಅನುಪಸ್ಥಿತಿ ನೀಡುತ್ತಿರುವ ಅಶಾಂತಿಗೆ ಈ ದುರಭ್ಯಾಸ ಪರ್ಯಾಯವಾಗುವುದು ಅವನಿಗೆ ಬೇಕಿಲ್ಲ. ಅತ್ತ ಮೈಸೂರಿನಿಂದ ಬೆಳಗ್ಗೆ ಹೊರಟ ಆನಂದ್ ಮಧ್ಯಾಹ್ನದೊಳಗೆ ತುಳಸೀಪುರಕ್ಕೆ ತಲುಪಿದವನು ತನ್ನ ಮನೆಗೆ ಹೋಗದೆ ಸೀದಾ ರೆಸಾರ್ಟ್ಗೆ ಬಂದ. ಅವನನ್ನು ಕಂಡೊಡನೆ ಹೋಗಿ ತಬ್ಬಿಕೊಂಡ ಸೂರ್ಯನ ಮನಸ್ಥಿತಿ ಅರ್ಥವಾದ ಆನಂದ್, don't worry ಗೆಳೆಯ, ಅತ್ತಿಗೆ ಲಿಚ್ಚಿ ಬೇಗ ಬರ್ತಾರೆ ಎಂದು ಅವನ ಭುಜ ತಟ್ಟಿದ. ನಿನ್ನೆಯಿಂದ ತನ್ನ ಪ್ರೀತಿ ಪಾತ್ರರ್ಯಾರು ಜೊತೆಗಿಲ್ಲದೆ ಕಂಗಾಲಾಗಿದ್ದ ಸೂರ್ಯನಿಗೆ ಆನಂದ್ನ ಆಗಮನ ಮರುಭೂಮಿಯ ನೀರಿನ ಹೊರತೆಯಾಗಿತ್ತು. ಸಂಜೆ ಸೂರ್ಯನ ಸಮೇತ ಮನೆಗೆ ಬಂದ ಆನಂದ್ ತನ್ನ ತಾಯಿಯನ್ನು ತನಿಖೆ ಮಾಡಿದರೆ ಸುಮತಿ ತನಗೇನು ತಿಳಿಯದೆಂಬ ಸೋಗು ಹಾಕಿ ಮಗನನ್ನು ಯಾಮಾರಿಸುವಲ್ಲಿ ಸಫಲರಾದರು. ವಿನುತಾಳು ಈ ವಿಷಯದಲ್ಲಿ ತನ್ನ ನಟನ ಕೌಶಲ್ಯ ಪ್ರದರ್ಶಿಸಿ ತನ್ನ ತಾಯಿಯಿಂದ ಸೈ ಎನಿಸಿಕೊಂಡಳು. ಅಷ್ಟರಲ್ಲಿ ಬಂದ ಆನಂದ್ನ ತಂದೆ ನಿನ್ನೆ ರಾತ್ರಿ ಮೈಥಿಲಿ ಕರೆ ಮಾಡಿ ತಾನು ಕ್ಷೇಮವಾಗಿ ತಲುಪಿರುವುದಾಗಿ ಹೇಳಿದಳು ಎಂದಾಗ ಆನಂದ್ ಸಮಾಧಾನಗೊಂಡನಾದರೂ ಅತ್ತಿಗೆಯ ಬಳಿ ಒಮ್ಮೆ ತಾನೇ ಮಾತನಾಡಬೇಕೆಂದುಕೊಂಡ. ಆದರೆ ಉಡುಪಿ ಅಂಬಿಕಾಳ ತಾತನ ಮನೆಯ ನಂಬರ್ ಆಗಲಿ ಅಂಬಿಕಾಳ ನಂಬರ್ ಆಗಲಿ ಅವನಿಗೆ ತಿಳಿಯದು. ತಿಳಿದುಕೊಳ್ಳುವ ಪ್ರಮೇಯವೇ ಬಂದಿರಲಿಲ್ಲ ಇಲ್ಲಿಯ ತನಕ.
ಮೈಥಿಲಿ ಕರೆ ಮಾಡಿದಾಗ ತಾನು ಮನೆಯಲ್ಲೇ ಇದ್ದೆ, ಕೋಣೆಯಲ್ಲಿ ಚಿಂತಾಮಗ್ನನಾಗಿದ್ದೆ. ಛೆ, ಅವಳ ಕರೆ ಎಂದು ತಿಳಿದಿದ್ದರೆ ತಾನು ಖಂಡಿತ ಮಾತನಾಡುತ್ತಿದ್ದೆ. ಸೂರ್ಯ ಕೈ ಕೈ ಹಿಸುಕಿಕೊಂಡ. ಪಾಪ ಮೈಥಿಲಿಗೆ ತಾನು ಒಂದು ದಿನ ಮುಂಚಿತವಾಗಿ ಇಲ್ಲಿಗೆ ಬಂದಿರಬಹುದು ಎಂಬ ಕಲ್ಪನೆಯೂ ಇರಲಾರದು. ಇದ್ದಿದ್ದರೆ ತನ್ನೊಂದಿಗೆ ಮಾತನಾಡದೇ ಇರುತ್ತಿದ್ದಳೆ. ಅಂದು ರಾತ್ರಿ ಊಟದ ಸಮಯದಲ್ಲೂ ಅನಂತರವೂ ಎಷ್ಟು ಪ್ರಯತ್ನಿಸಿದರೂ ಸೂರ್ಯ ಸರಿಯಾಗಿ ಸ್ಪಂದಿಸದೆ ಇರುವುದನ್ನು ಕಂಡ ವಿನುತ ಸುಮತಿ ಅವರಿಗೆ ಎಲ್ಲೋ ಚುಚ್ಚಿದಂತಾಯಿತು. ಈ ಹಾಳಾದ ಮೈಥಿಲಿ ಕಣ್ಮುಂದೆ ಇಲ್ಲದೆಯೂ ಸೂರ್ಯನ ಮನಸ್ಸನ್ನು ಕಂಟ್ರೋಲ್ ಮಾಡುತ್ತಿದ್ದಾಳಲ್ಲ, ಹೇಗೆ ಸೂರ್ಯನನ್ನು ತಮ್ಮತ್ತ ಸೆಳೆಯುವುದು ಯೋಚಿಸಿ ನಿದ್ದೆಗೆಡಬೇಕಾಯಿತು ಅಮ್ಮ ಮಗಳಿಗೆ. ಮುಂದಿನ 2 ದಿನಗಳು ಇಂತಹ ಚಟುವಟಿಕೆಯೊಂದಿಗೆ ಕಳೆದು ಹೋಯಿತು. ಜ್ವರ ಹೆಚ್ಚಾಗಿ ನಿತ್ರಾಣವಾಗಿ ಮಲಗಿದ್ದ ದೇವಮ್ಮ ಅವರ ಕಾಳಜಿ ಮಾಡಲು ರಜೆ ತೆಗೆದುಕೊಂಡಿದ್ದ ಗಿರಿ ಇಬ್ಬರು ಮನೆಯತ್ತ ಸುಳಿಯದೆ ಇದ್ದುದರಿಂದ ಮೈಥಿಲಿಯ ಪತ್ರ ಇವರಿಬ್ಬರ ಕೈ ಸೇರಲಿಲ್ಲ. ಈ 2-3 ದಿನಗಳಲ್ಲಿ ಸುಮತಿ ಮತ್ತು ವಿನುತಾಳ ಅತಿ ಕಾಳಜಿ ಕಂಡು ಗೆಳೆಯರಿಬ್ಬರು ವಿಚಿತ್ರ ಎನಿಸಿದರೂ ಮೈಥಿಲಿಯ ಗೈರು ಹಾಜರಿ ಉಂಟು ಮಾಡಿದ ಖಾಲಿತನದಿಂದಾಗಿ ಯಾವುದರ ಬಗ್ಗೆ ಹೆಚ್ಚು ಯೋಚಿಸದೆ ಹೇಗೋ ಸಮಯ ಕಳೆದಾಯಿತು. ಅಂತೂ 4ನೇ ದಿನ ದೇವಮ್ಮ ಹೇಗೋ ಸುಧಾರಿಸಿಕೊಂಡು ಮನೆಯತ್ತ ಬಂದವರೇ ಆಗಲೇ ಹೊರಟು ನಿಂತಿದ್ದ ಗೆಳೆಯರಿಬ್ಬರಿಗೂ ಮೈಥಿಲಿಯ ಪತ್ರ ತಲುಪಿಸಿದರು. ಇವರಿಬ್ಬರಿಗೂ ಇಷ್ಟು ದಿನ ಇದನ್ನು ಕೊಡದೆ ತಮ್ಮನ್ನು ಒದ್ದಾಡುವಂತೆ ಮಾಡಿದ್ದಕ್ಕಾಗಿ ದೇವಮ್ಮನ ಮೇಲೆ ಕೋಪ ಬಂದರೂ ಅವರ ಸ್ಥಿತಿ ಕಂಡ ಆನಂದ್, ದೇವಮ್ಮ ಕಡೆ ಪಕ್ಷ ಗಿರಿ ಹತ್ರ ಆದರೂ ಪತ್ರ ಕಳಿಸಬಹುದಿತ್ತಲ್ಲ ಎಂದು ಮೃದು ಧ್ವನಿಯಲ್ಲಿ, ಚಿಕ್ಕಯ್ಯ, 3 ದಿನ ನನಗೆ ಪ್ರಜ್ಞೆ ಇಲ್ಲದಷ್ಟು ಜ್ವರ, ಏನೂ ನೆನಪಾಗಲಿಲ್ಲ. ನಿನ್ನೆ ರಾತ್ರಿ ಜ್ವರ ಬಿಡ್ತು. ಕೂಡಲೇ ಈ ಕಾಗದ ನೆನಪಾಗಿ ಇವತ್ತು ಬೆಳಗ್ಗೆನೆ ಬಂದೆ. ದೇವಮ್ಮ ಅಂಗಳದಲ್ಲೇ ಕುಳಿತರು. 4 ದಿನಗಳ ಜ್ವರ ಪಾಪ ಆ ಜೀವವನ್ನು ನಿತ್ರಾಣ ಮಾಡಿತ್ತು. ಅಂದು ಇವರಿಬ್ಬರು ಇಲ್ಲದಾಗ ಈ ಮನೆಯೊಡತಿ ಮೈಥಿಲಿಗೆ ಕೊಟ್ಟ ನೋವನ್ನೆಲ್ಲ ಮೈಥಿಲಿ ಪತ್ರದಲ್ಲಿ ಬರೆದಿರಬಹುದು. ಅದನ್ನು ಓದಿದ ಆನಂದ್ ಇವರಿಗೆಲ್ಲ ಬುದ್ಧಿ ಕಲಿಸುತ್ತಾನೆ ಎಂದುಕೊಂಡು ಕಾದಿದ್ದವರಿಗೆ ಗೆಳೆಯರ ಮುಖಭಾವ ಅರಿವಾಗಲಿಲ್ಲ. ಪ್ರೀತಿಯ ಅಣ್ಣನಿಗೆ, ನನ್ನ ಯಾವ ಜನ್ಮದ ಪುಣ್ಯವೋ ಏನೋ, ಕತ್ತಲು ತುಂಬಿದ್ದ ನನ್ನ ಬದುಕಿಗೆ ಬೆಳಕಾಗಿ ನಿಮ್ಮಂತಹ ಸಹೋದರನನ್ನು ಆ ಭಗವಂತ ನನಗೆ ನೀಡಿದ್ದಾನೆ. ನಾನು ತುಳಸೀಪುರಕ್ಕೆ ಕಾಲಿಟ್ಟ ದಿನದಿಂದಲೂ ನನ್ನ ರಕ್ಷೆಯಾಗಿ ಬೆನ್ನೆಲುಬಾಗಿ ನಿಂತ ನಿಮಗೂ ಕಾರಣ ತಿಳಿಸದೆ ಕೆಲ ದಿನಗಳ ಮಟ್ಟಿಗೆ ನಾನು ಎಲ್ಲರಿಂದ ದೂರವಾಗುತ್ತಿದ್ದೇನೆ. ಕ್ಷಮಿಸಿ ಅಣ್ಣ, ಕಾರಣ ಹೇಳಲಾರೆ. ನನ್ನ ಗೈರು ಹಾಜರಿಯಲ್ಲಿ ಸೂರ್ಯ ನನಗೆ ನೀಡಿದ ಯಾವುದೇ ವಚನಕ್ಕೂ ಬದ್ಧರಾಗದೆ ನನ್ನನ್ನು ಲಿಚ್ಚಿಯನ್ನು ಅವರ ಬದುಕಿನಿಂದ ಹೊರಗಿಟ್ಟು ಅವರ ಭವಿಷ್ಯದ ಬಗ್ಗೆ ಇನ್ನೊಮ್ಮೆ ಯೋಚಿಸಲಿ ಅನ್ನೋದು ನನ್ನ ಆಸೆ. ಈ ನಿಟ್ಟಿನಲ್ಲಿ ನೀವು ಕೂಡ ಅವರಿಗೆ ಸಹಾಯ ಮಾಡಿ. ನಾನಲ್ಲದೆ ಬೇರೆ ಯಾರಾದರೂ ಅವರ ಸಂಗಾತಿಯಾಗಲು ಅರ್ಹ ಅಂತ ಅವರು ಭಾವಿಸಿದರೆ ನಾನು ಖುಷಿಯಿಂದ ಅದಕ್ಕೆ ಸಮ್ಮತಿ. ನನ್ನೊಳಗಿನ ಗೊಂದಲಗಳಿಗೆ ಸೂರ್ಯ ಸರಿಯಾದ ಉತ್ತರ ಹುಡುಕಿಕೊಡಬೇಕಾಗಿದೆ. ದಯವಿಟ್ಟು ಅವರಿಗೆ ಮಾರ್ಗದರ್ಶನ ಮಾಡಿ. ನನ್ನ ಬಗ್ಗೆ ಯೋಚಿಸಬೇಡಿ. ನಾನು ಎಲ್ಲಿದ್ದರೂ ಹೇಗಿದ್ದರೂ ಈ ಮನೆಯ ನಿಮ್ಮ ಘನತೆಯನ್ನು ಕಾಪಾಡಿಕೊಳ್ಳುವಂತೆ ಬದುಕುತ್ತೇನೆ. ನನ್ನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕ ದಿನ ಮತ್ತೆ ನಿಮ್ಮ ತಂಗಿಯಾಗಿ ನಿಮ್ಮೆದುರು ಪ್ರತ್ಯಕ್ಷಳಾಗುತ್ತೇನೆ. ನನ್ನ ಈ ತಪ್ಪಿಗೆ ನೀವು ಕೊಡುವ ಯಾವ ಶಿಕ್ಷೆಯಾದರೂ ಖುಷಿಯಿಂದ ಅನುಭವಿಸುತ್ತೇನೆ. ಅಲ್ಲಿಯ ತನಕ ನನ್ನನ್ನು ಹುಡುಕಬೇಡಿ. ನಾನು ಉಡುಪಿಯಲ್ಲಿಲ್ಲ, ಇನ್ನೆಲ್ಲೋ ಸುರಕ್ಷಿತವಾದ ಜಾಗದಲ್ಲಿ ಇದ್ದೇನೆ. ಮತ್ತೊಮ್ಮೆ ಕ್ಷಮೆ ಕೇಳುತ್ತಿರುವೆ. ನಿಮ್ಮ ತಂಗಿ ಮೈಥಿಲಿ.
ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.